ಏನು ನಿಮ್ಮ ಹೆಸರು?
ಗಗನ್ ಅಂತ.
ಏನು ಮಾಡ್ತಾ ಇದ್ದೀರಾ ಬ್ರದರ್?
ಆಯುರ್ವೇದಿಕ್ ಸೆಂಟ್ರಲ್ಲಿ ವರ್ಕು.
ಹೌದಾ? ಓಕೆ ಬ್ರದರ್, ಒಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ನಾಲಿಗೆ ಚೆಕ್ ಮಾಡೋಕ್ಕೆ. ಇದನ್ನು ಒಂದು ಐದು ಸತಿ ಜೋರಾಗಿ ಹೇಳ್ಬೇಕಾಯ್ತಾ?
ಸರಿ.
ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮಲಕ್ಕೆ ಯಾಕೆ? ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮಲಕ್ಕೆ ಯಾಕೆ? ಅದನ್ನ ಜೋರಾಗಿ.
ಸಬ್ಬಸ್ ಸಬ್ಬಸ್ಗೆ ಸೊಪ್ಪು ಇಲ್ದಿದ್ದು ಮಲ್ಲಕ್ಕಿ ಯಾಕೆ?
ಮೊಲಕ್ಕೆ ಯಾಕೆ?
ಮೊಲಕ್ಕೆ ಯಾಕೆ?
ಹಾಂ, ಐದು ಸತಿ ಹೇಳಿ ಜೋರಾಗಿ.
ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಏನಕ್ಕೆ ಇದು?
ಅದು ಸುಮ್ಮನೆ ಟಂಗ್ ಟ್ವಿಸ್ಟರ್, ಸುಮ್ಮನೆ ಚೆಕ್ ಮಾಡೋಕ್ಕೆ ಕಾಮಿಡಿ ಪ್ರೋಗ್ರಾಮ್. ಹೇಳಿ ಜೋರಾಗಿ ಹೇಳಿ.
ಸೊಬ್ಬಕ್ಕು ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ, ಜೋರಾಗಿ ಹೇಳಿ.
ಸೊಬ್ಬಕ್ಕು ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಸೊಬ್ಬಕ್ಕಿ
ಸೊಬ್ಬಕ್ಕು ಸೊಬ್ಬಕ್ಕು ಅಲ್ಲ, ಹಾಂ, ಸೊಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮಲಕ್ಕೆ ಯಾಕೆ? ಜೋರಾಗಿ ಹೇಳಿ.
ಸೊಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕು ಸೊಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಮಹೇಶ್ ಅಂತ.
ಮಹೇಶ್ ಅಂತನಾ? ಏನು ಮಾಡ್ತಾ ಇದ್ದೀರಾ?
ಡೆಲಿವರಿ ಕೆಲಸ ಮಾಡ್ತಾ ಇರೋದು.
ಡೆಲಿವರಿನಾ? ಓಕೆ, ನಿಮ್ಗೊಂದು ಹೇಳ್ತೀನಿ, ಇದು ಟಂಗ್ ಟ್ವಿಸ್ಟರ್, ಸುಮ್ಮನೆ ನಾಲ್ಗೆ ಒಂದು ಚೆಕ್ ಮಾಡೋಂಥದ್ದು. ಸಬ್ಬಕ್ಕಿ ಸೊಪ್ಪು ಇಲ್ಲದ ಮಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಇದನ್ನ ಒಂದು ಐದು ಸತಿ ಹೇಳಿ
ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಜೋರಾಗಿ.
ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? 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 ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸೊಪ್ಪು ಸೊಪ್ಪು ಸೊಪ್ಪು. ಓಕೆ, ಇನ್ನೊಂದು ಟ್ರೈ ಮಾಡಿ, ಇನ್ನೊಂದು ಟ್ರೈ ಮಾಡಿ.
ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್. ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಫೈನ್ ಸರ್.
ಆರಾಮಾ? ಓಕೆ, ಸೊ ಏನು ಮಾಡ್ತಾ ಇದ್ದೀರಾ ನೀವು?
ನಾವು ವರ್ಕ್ ಮಾಡ್ತಾ ಇದ್ದೀನಿ.
ವರ್ಕ್ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು?
ಹಾಂ, ನವೀನ್ ಅಂತ.
ನವೀನಾ? ಓಕೆ, ಇದೊಂದು ಟಂಗ್ ಟ್ವಿಸ್ಟರು, ಸುಮ್ಮನೆ ಒಂದು ಇದೊಂದು ಪ್ರಯತ್ನ ಮಾಡಿ, ಇದನ್ನು ಹೇಳಿ ಒಂದು ಐದು ಸತಿ ಜೋರಾಗಿ ಹೇಳಿ ಆಯ್ತಾ?
ಓಕೆ.
ಸಬ್ಬಸ್ಗಿ ಸೊಪ್ಪು ಇಲ್ಲದ್ದು ಮಲಕ್ಕೆ ಯಾಕೆ? ಸಬ್ಬಸ್ಗಿ ಸೊಪ್ಪು ಇಲ್ಲದ್ದು ಮಲಕ್ಕೆ ಯಾಕೆ ಅಂತ.
ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ, ಅದು
ಸಬ್ಬಸ್ಗಿ ಸಿಕ್ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಮಲಕ್ಕೆ ಯಾಕೆ? ಜೋರಾಗಿ ಹೇಳಿ ಇದನ್ನು.
ಹಾಂ, ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ,
ಹಾಂ, ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಕರೆಕ್ಟ್,
ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಸ್ಗಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಮಲಕ್ಕೆ ಯಾಕೆ? ಸ್ವಲ್ಪ ಬ್ರೇಕ್ ಆಯ್ತು. ಸೂಪರ್, ಚೆನ್ನಾಗಿದೆ, ಚೆನ್ನಾಗಿ ಹೇಳಿದ್ರಿ. Bye, thank you.
Thanks, yeah, thank you.
Madhu, O sir ಏನು ಮಾಡ್ತಾ ಇದ್ದೀರಾ? ಬಾ ಬ್ರದರ್, ಬನ್ನಿ, ಬಂದೇ ರೀ ಬಂದೇ. ಏ ಸುಮ್ಮನೆ ಕಾಮಿಡಿ ಪ್ರೋಗ್ರಾಮು, ನಮ್ಮ ಏರಿಯಾ, ನೀವು ಏನು ನೀವು? ಹಾಂ, ಓಕೆ.
ನೀವು ಉದಯ ಟಿ ವಿಯಲ್ಲಿದ್ರಲ್ಲ ನೀವು?
ಹಾಂ, ಉದಯ ಟಿ ವಿಯಲ್ಲಿದ್ದವರು. ಹಾಂ, ಹೇಳಿ, ನಿಮ್ಮ ಹೆಸರೇನು ರೀ?
ಮಧು ಅಂತ.
ಏನು ಮಾಡ್ತಾ ಇದ್ದೀರಾ?
ನಾವು ಜಾಬ್ ಮಾಡ್ತಾಯಿದ್ವಿ
ಜಾಬ್ ಮಾಡ್ತಿದ್ದೀರಾ? ಓಕೆ, ನಿಮ್ಗೊಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ನಾಲಿಗೆ ಪರೀಕ್ಷೆ ಮಾಡುವಂಥದ್ದು. ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಇದನ್ನೊಂದು ಐದು ಸತಿ ಜೋರಾಗಿ ಹೇಳಿ.
ಸರ್. ಅಷ್ಟು ಬರಲ್ಲ ನಾವು ಮಾತಾಡೋದೇ ಇಲ್ಲ, ನೀವು ಬೇಡ.
ಏ ಟ್ರೈ ಮಾಡಿ ಸರ್. ಏ ಏನಿಲ್ಲ, ಸುಮ್ಮನೆ ಇಲ್ಲಿ ನೋಡಿ, ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ ಅಷ್ಟೇ.
ಅಯ್ಯೋ ಬರಲ್ಲ,
ಯಾಕೆ? ಏಯ್ ಗೊತ್ತಾಯ್ತು ಗೊತ್ತಾಯ್ತು, ಎಸ್ಕೇಪ್ ಆಗ್ತಾ ಇರೋದು ಗೊತ್ತಾಯ್ತು ನಮ್ಗೆ.
ಓಡೋಗ್ತವ್ರ ಬರಲ್ಲ ಬರಲ್ಲ, ಇಲ್ಲ ಇಲ್ಲ ಬರಲ್ಲ,
ಏ ಹೇಳಿ, ಟ್ರೈ ಮಾಡಿ. ಏ ಸರ್ ಆಗತ್ತೆ ಸರ್, ಟ್ರೈ ಸರ್. ಏನಿದೆ, ಸಬ್ಬಸ್ಗಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ ಅಷ್ಟೇ.
ಅಯ್ಯೋ ಬರಲ್ಲ, ಆಗಲ್ಲ ಆಗಲ್ಲ.
ಒಂದ್ಸತಿ ಟ್ರೈ ಮಾಡಿ ಹೋಗ್ಲಿ, ಆಗಲ್ವಾ? ಅಯ್ಯೋ ದೇವ್ರೆ. Okay, thank you.
Thank you.